ದೇವರ ಚಮತ್ಕಾರ ಎಲ್ಲರನ್ನೂ ಬೆರಗು ಮಾಡಿಬಿಟ್ಟಿತು. ಇದು ದೆಹಲಿಯಲ್ಲಿರುವ ದೊಡ್ಡ ಆಸ್ಪತ್ರೆಯಲ್ಲಿ ನಡೆದ ಘಟನೆ ಎಲ್ಲರನ್ನೂ ಬೆಚ್ಚಿ ಬೆರಗಾಗುವಂತೆ ಮಾಡಿತು. ನಮ್ಮ ದೇಶದ ಜನರ ಯೋಚನೆಗಳು ಬರುಬರುತ್ತಾ ಎಷ್ಟರ ಮಟ್ಟಿಗೆ ಕೆಳಗೆ ಇಳಿಯುತ್ತಿದೆ ಎಂದರೆ ಈ ಕಥೆಯನ್ನು ಕೇಳಿದಾಗ ನಿಮಗೆ ತಿಳಿಯಬಹುದು. ಇದರಿಂದಲೇ ನಮ್ಮ ದೇಶ ಇನ್ನೂ ಹಿಂದುಳಿದಿದೆ ಎಂದು ಹೇಳಬಹುದು. ಕೇವಲ ನೂರರಲ್ಲಿ ಒಂದು ಜನರು ಒಳ್ಳೆಯವರಿದ್ದರೆ ಅವರಿಂದಲೇ ಈ ಲೋಕ ಚೆನ್ನಾಗಿದೆ ಎಂದು ನಾವು ಅಂದುಕೊಳ್ಳಬಹುದು. ಒಂದು ವೇಳೆ ಯಾರಾದರೂ ಒಬ್ಬರು ಯಾರಿಗಾದರೂ ಸಹಾಯ ಮಾಡಿದರೆ ಆಗಲೇ ಅವನನ್ನು ಕತ್ತರಿಸಿ ಬಿಡುತ್ತಾರೆ. ಹಣಕ್ಕೋಸ್ಕರ ಯಾವ ಸಹಾಯವನ್ನಾದರೂ ಮಾಡಲು ಸಿದ್ಧರಿರುತ್ತಾರೆ. ಆದರೆ ಅಸಹಾಯಕರಿಗೆ ಸಹಾಯವಾಗುವಂಥ ಯಾವ ಕೆಲಸವನ್ನು ಮಾಡಲು ಬಿಡುವುದಿಲ್ಲ. ಅವರಾಗಿಯೂ ಸಹಾಯ ಮಾಡುವುದಿಲ್ಲ, ಇನ್ನೊಬ್ಬರನ್ನು ಸಹಾಯ ಮಾಡಲು ಬಿಡುವುದಿಲ್ಲ. ಇಂಥ ಮನಸ್ಥಿತಿಯ ಕೆಟ್ಟ ಸಮಾಜ ಕೆಲವು ಕಡೆ ಸೃಷ್ಟಿಯಾಗಿದೆ. ಸಹಾಯ ಮಾಡುವ ಮನಸ್ಸಿರುವವರು ನೂರರಲ್ಲಿ ಒಬ್ಬರಾಗಿರ್ತಾರೆ. ಹಣಕ್ಕೋಸ್ಕರ ಹೆಣ ಬಾಯಿ ಬಿಡುತ್ತೆ ಎಂಬ ಬಾಯಿ ಮಾತು ಕೇಳಿದ್ದೆ. ಈಗೀಗ ನೋಡುವಾಗ ಈ ಮಾತು ಸುಳ್ಳಲ್ಲ ಎಂದು ಅನ್ನಿಸ್ತಿದೆ. ಈ ಕಥೆಯಲ್ಲಿ ಬರುವ ಸಾರಾಂಶಗಳು ಯಾವ ರೀತಿ ಇದೆ ಎಂದು ನೀವೇ ನೋಡಿ. ನನ್ನ ತಾಯಿ ಒಳ್ಳೆಯ ಮನಸ್ಸಿನ ತಾಯಿಯಾಗಿದ್ದರು. ನಾನು ಇವತ್ತು ನನ್ನ ಜೀವನದ ಕಥೆಯನ್ನು ನಿಮ್ಮ ಮುಂದೆ ಹೇಳಬೇಕೆಂದು ಇಚ್ಛೆ ಪಡುತ್ತೇನೆ. ನನ್ನ ಜೀವನದಲ್ಲಿ ಆ ಘೋರ ಘಟನೆ ಹೇಗಾಗಿತ್ತು, ಆ ಪಿಶಾಚಿಗಳು ಹೇಗೆ ನಡೆದುಕೊಂಡರು, ಆ ಕೆಟ್ಟ ಕೆಲಸಗಳು ಹೇಗೆ ಪ್ರಾರಂಭವಾಯಿತು ಎಂದು ನಾನು ಹೇಳುತ್ತೇನೆ. ಯಾರೋ ನನ್ನ ದೇಹವನ್ನು ಸರಪಳಿಯಿಂದ ಕಟ್ಟಿದ್ದಾರೆ ಎಂದು ನನಗೆ ಅನ್ನಿಸ್ತಿತ್ತು. ತಕ್ಷಣ ನಾನು ಎಚ್ಚರಗೊಂಡು ಎದ್ದೇಳಲು ಪ್ರಯತ್ನಿಸಿದೆ. ಆದರೆ ನನಗೆ ನನ್ನ ದೇಹದ ಯಾವುದೇ ಒಂದು ಭಾಗವನ್ನು ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ನನ್ನ ಇಡೀ ದೇಹವು ಸಂಪೂರ್ಣವಾಗಿ ನಿಶ್ಚೇಜಿತವಾಗಿತ್ತು. ನಾನು ತುಂಬ ಪ್ರಯತ್ನಪಟ್ಟೆ, ಆದರೆ ಅದು ನನ್ನಿಂದ ಸಾಧ್ಯವಾಗಲಿಲ್ಲ. ಬಾಯಿ ತೆರೆಯಬೇಕು, ಜೋರಾಗಿ ಕೂಗಬೇಕು ಎಂದು ನನಗೆ ಆಗ್ತಿತ್ತು. ನಾನು ಕೂಗಲು ಪ್ರಯತ್ನಿಸುತ್ತಿದ್ದೆ, ಆದರೆ ಯಾವ ಒಂದು ಅಕ್ಷರನು ಧ್ವನಿಯ ಮೂಲಕ ಬರುತ್ತಿರಲಿಲ್ಲ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನನ್ನನ್ನು ಕಟ್ಟಲಾಗಿರುವ ಬಂಧನದಿಂದ ಬಿಡಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಒಮ್ಮೆ ಕಣ್ಣು ತೆರೆದು ನೋಡುತ್ತೇನೆ, ಎಲ್ಲಿದ್ದೇನೆ, ಏನು ಮಾಡುತ್ತಿದ್ದೇನೆ. ಎಷ್ಟೇ ಶ್ರಮಿಸಿದರೂ ಕಣ್ಣು ತೆರೆಯಲು ಆಗುತ್ತಿರಲಿಲ್ಲ. ನನ್ನ ತಲೆಯ ಮೇಲೆ ಏನೋ ಭಾರವಾದ ವಸ್ತುವನ್ನು ಇಟ್ಟಿದ್ದಾರೆ, ಕೈಕಾಲುಗಳನ್ನು ಗಟ್ಟಿಯಾಗಿ ಕಟ್ಟಿದ್ದಾರೆ ಎಂದು ನನಗೆ ಭಾಸವಾಗ್ತಿತ್ತು. ಕೈಕಾಲುಗಳು ಸ್ವಲ್ಪನೂ ಅಲುಗಾಡುತ್ತಿರಲಿಲ್ಲ. ಕಣ್ಣು ತೆರೆಯದಿದ್ದರೂ ಪರವಾಗಿಲ್ಲ, ನಾನು ಬಾಯಿಯಿಂದ ಅಮ್ಮ ಎಂದು ಕೂಗುತ್ತೇನೆ ಎಂದು ಅಂದುಕೊಂಡೆ. ಆದರೆ ಅದು ವಿಫಲವಾಯಿತು. ನಾನು ನನ್ನನ್ನು ಬಿಡಿಸಿಕೊಳ್ಳಲು ತುಂಬ ಪ್ರಯತ್ನ ಪಡುತ್ತಿದ್ದೆ. ಆ ಕಡೆ ಈ ಕಡೆ ಹೊರಳಾಡಲು ಪ್ರಯತ್ನಿಸುತ್ತಾ ನಾನು ತುಂಬ ದುಃಖಿಸಿ ಅಳುತ್ತಿದ್ದೆ. ಆಗ ಕಣ್ಣಿನಿಂದ ಕಣ್ಣೀರು ಜಾರಿ ನನ್ನ ಕಿವಿಯ ಹತ್ತಿರ ಬೀಳುತ್ತಿತ್ತು. ಅದನ್ನು ಒರೆಸುತ್ತೇನೆ ಎಂದು ನನ್ನ ಕೈಯನ್ನು ಎತ್ತಿದೆ. ಒಂದು ಬೆರಳನ್ನು ಕೂಡ ನನಗೆ ಅಲುಗಾಡಿಸಲು ಆಗುತ್ತಿರಲಿಲ್ಲ. ಆ ಸಮಯದಲ್ಲಿ ನಾನು ನನಗೆ ಎಷ್ಟು ಅಸಹಾಯಕನಾಗಿದ್ದೆ ಎಂದರೆ ನನಗೆ ಏನಾಗುತ್ತಿದೆ ಎಂದು ನನಗೇನೆ ಗೊತ್ತಿರಲಿಲ್ಲ. ನನ್ನ ಕೈಯಿಂದಲೇ ನನ್ನ ಕಣ್ಣನ್ನು ಒರೆಸಲು ಕೂಡ ಸಾಧ್ಯವಾಗಲಿಲ್ಲ.
ಅಯ್ಯೋ ದೇವ್ರೆ, ಎಂಥ ಸ್ಥಿತಿ ನನಗೆ ಬಂದಿದೆ ಎಂದು ನಾನಂದುಕೊಳ್ಳುತ್ತಿದ್ದೆ. ಅದು ಹೇಗಂದ್ರೆ, ಕೆಲವೊಮ್ಮೆ ನಾವು ನಿದ್ದೆ ಮಾಡುತ್ತಿರುತ್ತೇವೆ. ಆಗ ನಮಗೆ ನಿದ್ದೆಯಲ್ಲಿ ಏನೋ ಕನಸು ಬಿದ್ದಿರುತ್ತದೆ. ಆಗ ನಾವು ಕರೆಯಬೇಕು, ಮಾತನಾಡಬೇಕು ಎಂದೆಲ್ಲ ಪ್ರಯತ್ನಿಸುತ್ತೇವೆ. ಆದರೆ ಅದು ಸಾಧ್ಯನೇ ಆಗೋದಿಲ್ಲ. ಶಬ್ದಗಳೇ ಹೊರಗಡೆ ಬರುವುದಿಲ್ಲ, ಕಣ್ಣು ತೆರೆಯಲು ಆಗುವುದಿಲ್ಲ. ಆಗ ಎಚ್ಚರವಾದಾಗ ನಾವು ತುಂಬಾ ಭಯಪಟ್ಟುಕೊಂಡಿರುತ್ತೇವೆ. ಆ ರೀತಿಯ ಭಾವನೆ ನಾನೀಗ ಎಚ್ಚರವಾದಾಗ ಅನುಭವಿಸುತ್ತಿದ್ದೆ. ನಾನು ಮಲಗಿದ್ದಲ್ಲೇ ಏನೂ ಮಾಡಲಾರದೆ ಬಿದ್ದು ಬಿಟ್ಟಿದ್ದೆ. ನನಗೆ ಜೀವಂತವಾಗಿ ಶವವಾಗಿ ಮಲಗಿದ್ದೇನೆ ಎಂದು ಅನ್ನಿಸ್ತಿತ್ತು. ಒಬ್ಬೊಬ್ಬರು ಬಂದು ಒಂದೊಂದು ಆದೇಶವನ್ನು ವಾರ್ಡ್ ಬಾಯ್ಗೆ ನೀಡ್ತಾ ಹೋಗುತ್ತಿದ್ದರು. ನೋಡು, ನೀನು ನಿರ್ಲಕ್ಷ್ಯ ಮಾಡಬೇಡ, ಇವನು ಇವತ್ತು ಸುಧಾರಣೆಯಾಗಿದ್ದಾನೆ, ಇದರಿಂದ ಎಷ್ಟು ಅನಾಹುತವಾಗಬಹುದಿತ್ತು ಎಂದು ನಿನಗೆ ಗೊತ್ತಿದೆಯಲ್ವಾ? ಎಲ್ಲರ ಕೆಲಸ ಹೋಗಬಹುದಿತ್ತು. ಸ್ವಲ್ಪ ಸಿಸ್ಟರ್ ಬರೋದು ತಡವಾಗಿದ್ದರೂ ಏನೆಲ್ಲ ನಡೆದು ಹೋಗ್ತಿತ್ತು, ಸರಿಯಾಗಿ ಗಮನ ಇಡು ಎಂದು ಹೇಳಿ ಹೋಗುತ್ತಿದ್ದರು. ಆದರೆ ಅವರು ಯಾರು ನಾನು ಆರೋಗ್ಯದಲ್ಲಿ ಸುಧಾರಿಸುವುದು ಇಷ್ಟಪಡುತ್ತಿರಲಿಲ್ಲ. ಯಾಕೆ ಹೀಗೆ ಮಾಡ್ತಿದ್ದಾರೆ? ಎಲ್ಲಿಯಾದರೂ ಡಾಕ್ಟರ್ಸ್ಗಳು ರೋಗಿಯನ್ನು ಕಾಪಾಡುವುದಕ್ಕೆ ನೋಡ್ತಾರೆ, ಆದರೆ ಇಲ್ಲಿ ಸಾಯಲು ಬಿಡದೆ ಯಾಕೆ ಈ ನರಕದಲ್ಲಿ ನನ್ನನ್ನು ಬಿಟ್ಟಿದ್ದಾರೆ ಎಂದು ನನಗೆ ಗೊತ್ತಾಗುತ್ತಿರಲಿಲ್ಲ. ನಾನು ತುಂಬಾ ಸಲ ಎಚ್ಚರವಾಗಿರಲು ಪ್ರಯತ್ನಿಸಿದೆ, ಕಣ್ಣು ತೆರೆಯಲು ಪ್ರಯತ್ನಿಸುತ್ತಿದ್ದೆ. ಆಗ ನನ್ನ ಕಣ್ಣುಗಳಿಂದ ನೀರು ಬಂದರೆ ಅವರು ಭಯಪಡುತ್ತಿದ್ದರು. ನನಗೆ ಎಚ್ಚರವಾದಾಗಲೆಲ್ಲ ಅವರು ಒಂದು ಇಂಜೆಕ್ಷನ್ ಕೊಟ್ಟು ನನ್ನನ್ನು ಪ್ರಜ್ಞೆ ತಪ್ಪುವ ಹಾಗೆ ಮಾಡುತ್ತಿದ್ದರು. ನನಗೆ ಹೈಡೋಸ್ ಇಂಜೆಕ್ಷನ್ ಹಾಕುತ್ತಿದ್ದರು. ಆಗಾಗ ನನ್ನನ್ನು ಬಂದು ಪರಿಶೀಲನೆ ಮಾಡುತ್ತಾ ಚೆಕಪ್ ಮಾಡುತ್ತಿದ್ದರು. ಏನಾಗುತ್ತಿದೆ ನನಗೆ ಎಂದು ಗೊತ್ತಾಗುತ್ತಿರಲಿಲ್ಲ. ಆಗ ಇಬ್ಬರು ಒಳಗಡೆ ಬಂದರು. ನನಗೆ ಅವರ ಕಾಲ ಹೆಜ್ಜೆ ಶಬ್ದ ಕೇಳಿಸಿತು. ನನಗೆ ಕಣ್ಣು ತೆರೆಯಲು ಆಗುತ್ತಿರಲಿಲ್ಲ. ಮಾತನಾಡಬೇಕು ಎಂದು ಪ್ರಯತ್ನಿಸುತ್ತಿದ್ದೆ, ಆದರೆ ಮಾತನಾಡಲು ಯಾವ ಧ್ವನಿಗಳು ಹೊರಗೆ ಬರುತ್ತಿರಲಿಲ್ಲ. ನನ್ನ ದೇಹ ಒಂಚೂರು ಅಲುಗಾಡುತ್ತಿರಲಿಲ್ಲ. ಕೈಯನ್ನು ಮೇಲಕ್ಕೆ ಎತ್ತಬೇಕು ಎಂದು ಆಸೆಯಾಗ್ತಿತ್ತು, ಆದರೂ ಕೈ ಮೇಲೆ ಬರುತ್ತಿರಲಿಲ್ಲ. ಏನಿದು, ಕನಸ ನಿಜಾನ ಎಂದು ಅನಿಸಿತ್ತು. ಆವಾಗ ಬಂದವರು, ನೋಡು, ಈ ವ್ಯಕ್ತಿ ಇಲ್ಲಿ ಹೀಗೆ ಕೋಮಾದಲ್ಲಿರುವುದು ಹದಿನಾಲ್ಕು ವರ್ಷವಾಯಿತು. ಈತ ಯಾವ ಕಾರಣಕ್ಕೂ ಸುಧಾರಣೆಯಾಗಬಾರ್ದು, ಇವನಿಗೆ ಎಚ್ಚರ ಬರಬಾರ್ದು. ಅವನಿಗೆ ಒಂದು ವೇಳೆ ಎಚ್ಚರವಾದರೆ ಏನು ಅನಾಹುತ ನಡೆಯುತ್ತೆ ಅಂತ ಗೊತ್ತು ತಾನೆ? ಅದನ್ನು ಪದೇ ಪದೇ ಹೇಳುವ ಅಗತ್ಯ ಇಲ್ಲ ಅಲ್ವಾ ಎಂದು ವಾರ್ನಿಂಗ್ ಕೊಟ್ಟರು. ಒಂದು ವೇಳೆ ಪ್ರಜ್ಞೆ ಬಂದರೆ ಸಿಸ್ಟರ್ ಹತ್ರ ಹೇಳು, ಇಂಜೆಕ್ಷನ್ ಕೊಡಲಿ ಎಂದು ಹೇಳಿ ಹೋದರು. ನಾನು ಯಾಕೆ ಹದಿನಾಲ್ಕು ವರ್ಷದಿಂದ ಹೀಗೆ ಕೋಮಾದಲ್ಲಿದ್ದೇನೆ? ನಾನು ಸುಧಾರಿಸುತ್ತಿದ್ದೇನೆ, ಆದರೂ ನನ್ನನ್ನು ಸರಿಯಾಗಲು ಇವರು ಬಿಡುತ್ತಿಲ್ವಲ್ಲ. ನಾನು ಒಂದು ದಿನ ಕಣ್ಣು ತೆರೆಯಬೇಕು ಎಂದು ಪ್ರಯತ್ನಿಸುತ್ತಿರುವಾಗ ಯಾರೋ ಹೊರಗಿನಿಂದ ಬಂದು ವಾರ್ಡ್ ಬಾಯ್ ಹತ್ತಿರ, ನಿನ್ನೆ ಇವನ ಕಣ್ಣಲ್ಲಿ ಕಣ್ಣೀರು ಬಂದಿತ್ತಂತೆ, ಅದರ ಅರ್ಥ ಏನು ಎಂದು ಅಂದುಕೊಂಡಿದ್ದೀರಾ? ಅವನು ಸುಧಾರಿಸ್ತಿದ್ದಾನೆ, ಹೀಗೆ ಬಿಟ್ರೆ ಇವತ್ತಲ್ಲ ನಾಳೆ ಎಚ್ಚರವಾಗಿ ಎದ್ದೇಳ್ತಾನೆ, ಏನೆಂದು ಅಂದುಕೊಂಡಿದ್ದೀರಾ ಎಂದು ಜೋರಾಗಿ ಬೈತಾರೆ. ಯಾಕೆ ನನಗೆ ಮಾಹಿತಿ ತಿಳಿಸಿಲ್ಲ?
ಏನು ಹೆಚ್ಚು ಕಮ್ಮಿ ಆದರೆ ನನಗೆ ತಿಳಿಸಬೇಕು ಎಂದು ಈಗಾಗಲೇ ಹೇಳಿದ್ದಲ್ವಾ? ಇಷ್ಟು ವರ್ಷದಿಂದ ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇವೆ, ಅದೆಲ್ಲ ಮರೆತು ಹೋಯ್ತಾ? ನಿನಗೆ ನೋಡಲಿಕ್ಕೆ ಆಗೋದಿಲ್ಲ ಎಂದಾದರೆ ಹೇಳಿಬಿಡು, ನಾವು ಬೇರೆಯವರನ್ನು ಇಲ್ಲಿ ಕಾವಲು ಕಾಯಲು ಬಿಡುತ್ತೇವೆ ಎಂದು ವಾರ್ಡ್ ಬಾಯ್ಗೆ ಹೇಳಿದರು. ಇಲ್ಲ ಇಲ್ಲ ಸರ್ ಎಂದು ಭಯಪಡುತ್ತಾ ಮೆತ್ತಗಿನ ಧ್ವನಿಯಲ್ಲಿ ಹೇಳುತ್ತಿದ್ದ. ಆಗ ಮತ್ತೊಬ್ಬರು ಬಂದು, ಸರ್ ಇಲ್ಲ ಇಲ್ಲ, ಅವನ ಕಣ್ಣಲ್ಲಿ ಕಣ್ಣೀರು ಬಂದದ್ದಲ್ಲ, ಗ್ಲೂಕೋಸ್ ಡ್ರಾಪ್ಸ್ ಲೀಕ್ ಆಗಿ ಅವನ ಕಣ್ಣ ಮೇಲೆ ಬಿದ್ದಿತ್ತು. ಆಗ ಸಿಸ್ಟರ್ ಬಂದು ಅದು ಕಣ್ಣೀರು ಅಂತ ಹೇಳಿದ್ರು. ಮತ್ತೆ ಬಂದು ಪರಿಶೀಲನೆ ಮಾಡಿದಾಗ ಅದು ಗ್ಲೂಕೋಸ್ ಡ್ರಾಪ್ ಆಗಿತ್ತು. ಇವನು ಯಾವುದೇ ಕಾರಣಕ್ಕೂ ಎಚ್ಚರವಾಗಲಿಲ್ಲ, ಎಚ್ಚರವಾಗುವುದೂ ಇಲ್ಲ, ನಾವು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ ಎಂದು ಭರವಸೆ ನೀಡಿ ಹೋದನು. ಆಗ ನನಗೆ ಚೆನ್ನಾಗಿ ಎಚ್ಚರವಿತ್ತು, ಎಲ್ಲ ಕೇಳಿಸಿಕೊಳ್ಳುತ್ತಿದ್ದೆ. ಆದರೆ ಇನ್ನು ಮುಂದೆ ನಾನು ಸುಧಾರಿಸುತ್ತಿರುವ ಸೂಚನೆಯನ್ನು ಅವರಿಗೆ ಕೊಟ್ಟು ಏನೂ ಪ್ರಯೋಜನ ಇಲ್ಲ. ನನ್ನ ಸುಧಾರಿಕೆಯನ್ನು ನಾನೇ ಪ್ರಯತ್ನಪಟ್ಟು ಮಾಡಬೇಕು ಎಂದು ಅಂದುಕೊಂಡೆ. ಅಲ್ಲಿ ಯಾರಾದರೂ ಇರುವಾಗ ನಾನು ಪ್ರಜ್ಞಾಹೀನನಾಗಿ ಬಿಡುತ್ತಿದ್ದೆ. ಅವರು ಆಗ ಮಾತನಾಡುತ್ತಿದ್ದರು, ಇವನಿಗೆ ಇವತ್ತು ಪ್ರಜ್ಞೆ ಬರಲಿಲ್ಲ, ಇಂಜೆಕ್ಷನ್ ಬೇಕಾಗಿಲ್ಲ. ಅದರಿಂದ ದಿನದಿಂದ ದಿನಕ್ಕೆ ಡೋಸ್ ಕಡಿಮೆ ಮಾಡುತ್ತಾ ಬಂದರು. ನಾನು ಯಾವುದೇ ಕಾರಣಕ್ಕೂ ಅವರ ಮುಂದೆ ನನ್ನ ಎಚ್ಚರವನ್ನು ತೋರಿಸುತ್ತಿರಲಿಲ್ಲ, ಮೈ ಕೈಗಳನ್ನು ಅಲುಗಾಡಿಸುತ್ತಿರಲಿಲ್ಲ. ನಾನು ದಿನ ಕಳೆಯುತ್ತಿದ್ದಂತೆ ಕೈಕಾಲುಗಳನ್ನು ಅಲುಗಾಡಿಸಲು ಪ್ರಾರಂಭಿಸಿದೆ. ಯಾರೂ ಇಲ್ಲದಾಗ ಕಣ್ಣು ತೆರೆದು ಸುತ್ತಲೂ ನೋಡುತ್ತಿದ್ದೆ. ಅವರು ಹೊರಗಡೆ ಹೋಗುತ್ತಿದ್ದಾಗ ಮೆಲ್ಲನೆ ಅವರನ್ನು ನೋಡುತ್ತಿದ್ದೆ. ಈಗ ಒಳಗಡೆ ಯಾರಿದ್ದಾರೆ, ಯಾರೆಲ್ಲ ಒಳಗಡೆ ಬಂದು ಹೋಗುತ್ತಿದ್ದಾರೆ ಎಂದೆಲ್ಲ ನನಗೆ ಚೆನ್ನಾಗಿ ಪರಿಚಯವಿತ್ತು. ಆದರೂ ಅವರಿಗೆ ಯಾವ ಸೂಚನೆಯನ್ನು ನೀಡಲಿಲ್ಲ. ದಿನಗಳ ನಂತರ ನಾನು ಮೆಲ್ಲನೆ ಎದ್ದು ಕೂರಲು ಪ್ರಯತ್ನ ಪಡುತ್ತಿದ್ದೆ. ಆದರೆ ನನಗೆ ಎದ್ದು ಕೂರುವಾಗ ತುಂಬ ನೋವುಂಟಾಗ್ತಿತ್ತು. ಆದರೆ ಮೊದಲ ಸಲ ಎದ್ದು ಕೂರಲು ಪ್ರಯತ್ನಿಸಿದಾಗ ತಲೆ ಗಿರ್ರನೆ ತಿರುಗಿತು. ಆಗ ಮಲಗಿಕೊಂಡೆ. ಹೀಗೆ ದಿನವೂ ಒಂದೊಂದು ಸುಧಾರಣೆ ಮಾಡುತ್ತಿದ್ದೆ. ಅವರು ನನಗೆ ಡೋಸ್ಗಳನ್ನು ನಿಲ್ಲಿಸಿಬಿಟ್ಟಿದ್ದರು. ಇವನು ಕಂಪ್ಲೀಟ್ ಕೋಮಕ್ಕೆ ಹೋಗಿದ್ದಾನೆ ಎಂದೆಲ್ಲ ಹೇಳುತ್ತಿದ್ದರು. ಆದರೆ ನಾನು ಅಲ್ಲಿ ಯಾರೂ ಇಲ್ಲದಾಗ ಎದ್ದು ನಿಲ್ಲಲು ಪ್ರಯತ್ನಿಸುತ್ತಿದ್ದೆ. ಹೀಗೆ ಒಂದು ದಿನ ನನಗೆ ಬಲವಾದ ಶಕ್ತಿ ಬಂದ ಹಾಗೆ ಆಯಿತು. ಹೀಗೆ ಚೆನ್ನಾಗಿ ಸುಧಾರಿಸಿದ್ದೆ. ಒಂದು ದಿನ ಅಲ್ಲಿ ಯಾರೂ ಇರಲಿಲ್ಲ, ವಾರ್ಡ್ ಮಾತ್ರ ತೂಕಡಿಸುತ್ತಿದ್ದ. ನಾನು ತಕ್ಷಣ ಎದ್ದು ಕೂತೆ. ನನ್ನನ್ನು ಕಂಡು ವಾರ್ಡ್ ಬಾಯ್ ಬೆಚ್ಚಿಬಿದ್ದ. ಅಯ್ಯೋ ಎಂದು ಕಿರುಚಾಡಿದ. ಆಗ ನಾನು ಬೆದರಿಸಿದೆ, ಕಿರುಚಾಡ್ಬೇಡ, ಬಾಯಿ ಮುಚ್ಚು. ಆಗ ಅವನು ಅಲ್ಲಿಂದ ಎದ್ದು ಓಡಲು ಮುಂದಾದ. ಆಗ ನಾನು ಅವನ ಕೈಯ ರಟ್ಟೆ ಹಿಡಿದು ಹೇಳಿದೆ, ನೀನು ಎಲ್ಲಿಯೂ ಹೊರಗಡೆ ಓಡಬಾರ್ದು, ಇಲ್ಲೇ ನಿಲ್ಲು, ನಿನ್ನ ಮೊಬೈಲ್ ತೆಗೆದು ಈಗಲೇ ಪೊಲೀಸರಿಗೆ ಫೋನ್ ಮಾಡು. ಆಗ ಅವನು ಹಿಂದೇಟು ಹಾಕಿದ. ಹಿಂದೇಟು ಹಾಕಿದ್ರೆ ನಾನು ನಿನ್ನನ್ನು ಕೊಲ್ಲುವುದಾಗಿ ಬೆದರಿಸಿದೆ. ಆಗ ಅವನು ಮೆಲ್ಲನೆ ಫೋನನ್ನು ಕೈಗೆತ್ತಿಕೊಂಡ. ನನಗೆ ಆ ರೀತಿ ಮಾಡದೆ ಬೇರೆ ದಾರಿ ಇರಲಿಲ್ಲ. ಯಾಕಂದ್ರೆ ಮುಂಚೆ ನನಗೆ ಸ್ವಲ್ಪ ಎಚ್ಚರ ಬರುವಾಗ ಸೂಚನೆ ನೀಡಿದ್ದೆ. ಆದರೆ ಅದರಿಂದ ನನಗೇನೆ ಆಪತ್ತು ಬಂದಿತ್ತು. ಇನ್ನು ನಾನು ಎಚ್ಚರವಾಗಿದ್ದೇನೆ ಎಂದು ಅವರಿಗೆ ಗೊತ್ತಾದರೆ ನನ್ನನ್ನು ಖಂಡಿತವಾಗಿಯೂ ಕೊಂದೇ ಬಿಡುತ್ತಾರೆ. ಅದಕ್ಕೋಸ್ಕರ ನಾನು ಪೊಲೀಸರಿಗೆ ತಿಳಿಸಬೇಕು, ನಾನು ಸರಿಯಾದ ಮಾರ್ಗದಲ್ಲಿ ಹೋಗಬೇಕು ಎಂದು ಕರೆ ಮಾಡಿದೆ. ಈಗ ಕೇಳಿ, ನನ್ನ ಹೆಸರು ನಾರಾಯಣ, ನನ್ನ ವಯಸ್ಸು ಮೂವತ್ತು. ನಾನು ವಿದ್ಯಾವಂತರ ಮಗನಾಗಿ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ದೆ. ನಮ್ಮ ಮನೆತನ ಒಂದು ಒಳ್ಳೆಯ ಹೆಸರು ಪಡೆದ ಮನೆತನವಾಗಿತ್ತು.
ನನ್ನ ಅಮ್ಮ ಕೋಟ್ಯಾಧೀಶಳಾಗಿದ್ದಳು. ನಮ್ಮ ಊರ ಸಿಟಿಯಲ್ಲಿ ಅವರ ಪ್ರೈವೇಟ್ ಆಸ್ಪತ್ರೆ ಇತ್ತು. ಅದರಲ್ಲಿ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಿತ್ತು. ನನ್ನ ತಾಯಿ ಬಹಳ ಒಳ್ಳೆಯ ಕರುಣೆ ಮತ್ತು ದಯೆ ಇರುವ ಹೆಂಗಸಾಗಿದ್ರು. ಯಾರಿಗಾದರೂ ಸಹಾಯ ಮಾಡುವಾಗ ಆ ಕಡೆ ಈ ಕಡೆ ನೋಡುತ್ತಿರಲಿಲ್ಲ. ಕಷ್ಟ ಎಂದು ಬಂದರೆ ಅವರು ಸಹಾಯ ಮಾಡುತ್ತಿದ್ರು. ಅವರು ಸರಳವಾದ ಜೀವನವನ್ನೇ ಸಮಾಜದಲ್ಲಿ ತೋರಿಸುತ್ತಾ ಎಲ್ಲರೊಂದಿಗೂ ಬೆರೆಯುತ್ತಿದ್ದರು. ಬಡವರ ಕಷ್ಟಗಳಿಗೆ ಬೇಗನೆ ಸ್ಪಂದಿಸುತ್ತಿದ್ದರು. ಇದರಿಂದ ಇಡೀ ಊರಲ್ಲಿ ನನ್ನ ಅಮ್ಮ ಮತ್ತು ಆಸ್ಪತ್ರೆ ಬಹಳ ದೊಡ್ಡ ಹೆಸರು ಪಡೆದಿತ್ತು. ಅಮ್ಮನ ಮಾನವೀಯತೆ ಎಲ್ಲರಿಗೂ ಅಚ್ಚುಮೆಚ್ಚಾಗಿತ್ತು. ಒಂದು ಸಲ ಅಮ್ಮನ ಆಸ್ಪತ್ರೆಗೆ ಬಂದು ಭೇಟಿಯಾದರೆ ಮತ್ತೆ ಅವರು ಅಮ್ಮನನ್ನು ಮರೆಯುತ್ತಿರಲಿಲ್ಲ. ಅಷ್ಟು ಚೆನ್ನಾಗಿ ಮಾತನಾಡಿ ಅವರಿಗೆ ಚಿಕಿತ್ಸೆ ನೀಡಿ ಅವರನ್ನು ನೋಡಿಕೊಳ್ಳುತ್ತಿದ್ದರು. ಅವರ ಮಾತಿನಿಂದಲೇ ಅವರೆಲ್ಲರಿಗೂ ಚಿರಪರಿಚಿತರಾಗಿ ಆತ್ಮೀಯರಾಗಿದ್ದರು. ನನ್ನ ಅಮ್ಮ ಮೂವತ್ತನೇ ವರ್ಷದಲ್ಲಿ ನನ್ನ ಅಪ್ಪನನ್ನು ಮದುವೆಯಾದರು. ನನ್ನ ಅಪ್ಪ ಒಂದು ಬಡ ಕುಟುಂಬದ ವ್ಯಕ್ತಿಯಾಗಿದ್ರು. ಅಪ್ಪನಿಗೆ ಬೇರೆ ಯಾರೂ ಅಣ್ಣ ತಮ್ಮಂದಿರು ಇರಲಿಲ್ಲ. ಅಮ್ಮ ತೀರಿ ಹೋಗಿದ್ದರು. ಅಜ್ಜನೊಟ್ಟಿಗೆ ಒಬ್ಬರೇ ಇದ್ರು. ಅಜ್ಜನಿಗೆ ಕ್ಯಾನ್ಸರ್ ಆಗಿತ್ತು. ಅವರು ಕ್ಯಾನ್ಸರಲ್ಲಿ ಕೊನೆಯ ಸ್ಟೇಜಲ್ಲಿದ್ದರೂ ನನ್ನ ಅಪ್ಪ ಅಜ್ಜನನ್ನು ಆಸ್ಪತ್ರೆಗೆ ಕರೆದುಕೊಂಡು ಬರುತ್ತಿದ್ದರು. ನನ್ನ ಅಮ್ಮ ಅಪ್ಪನ ಬ್ಯಾಕ್ಗ್ರೌಂಡ್ ಮತ್ತು ಸ್ಥಿತಿಗತಿಗಳ ಬಗ್ಗೆ ಚೆನ್ನಾಗಿ ತಿಳಿದಿದ್ದರು. ನನ್ನ ಅಪ್ಪ ಮತ್ತು ಅಜ್ಜ ಎಲ್ಲಿ ವಾಸವಾಗಿದ್ದರು ಅಲ್ಲಿ ಒಳ್ಳೆಯ ವಾತಾವರಣ ಇರಲಿಲ್ಲ. ಅವರಿಗೆ ತುಂಬ ತೊಂದರೆ ಕೊಡುತ್ತಿದ್ದರು. ನನ್ನ ಚಿಕ್ಕಪ್ಪ ತುಂಬ ತೊಂದರೆ ಕೊಡುತ್ತಿದ್ದರು, ಜಗಳವಾಡುತ್ತಿದ್ದರು. ದೊಡ್ಡಪ್ಪನ ಹಾಗೆ ಬಂದು ನಮಗೆ ಪಾಲು ಕೊಡಬೇಕು ಎಂದು ಹಠ ಮಾಡಿ ಜಗಳ ಮಾಡುತ್ತಿದ್ದರು. ಕೊನೆಗೆ ಬೇರೆ ಏನೂ ದಾರಿ ಇಲ್ಲ ಎಂದು ಅಪ್ಪ ಮನೆಯನ್ನು ಮಾರಿ ಅವರಿಗೆ ಹಣವನ್ನು ನೀಡಿದರು ಮತ್ತು ತಾತನ ಚಿಕಿತ್ಸೆಗೆ ಇರುವ ಹಣವನ್ನು ಉಪಯೋಗಿಸುತ್ತಿದ್ದರು. ಅಪ್ಪನಿಗೆ ತಾತನನ್ನು ಬಿಟ್ಟು ಕೆಲಸಕ್ಕೆ ಹೋಗಲು ಸಾಧ್ಯವಿರಲಿಲ್ಲ. ನನ್ನಮ್ಮ ಇವರ ಸ್ಥಿತಿಯನ್ನು ನೋಡಿ ಇವರಿಗೆ ತುಂಬಾ ಸಹಾಯ ಮಾಡಿದ್ದರು. ಅಮ್ಮ ಹೇಳ್ತಾ ಇದ್ರು, ನೀವು ಆ ಊರಿಂದ ಬಂದು ಇಲ್ಲಿ ಎಲ್ಲಾದರೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡಿ, ಸುಮ್ಮನೆ ಯಾಕೆ ಅವರಿಂದ ನೀವು ನೋವನ್ನು ಅನುಭವಿಸಬೇಕು. ಆದರೆ ತಾತನಿಗೆ ತನ್ನ ಹುಟ್ಟೂರನ್ನು ಬಿಟ್ಟು ಬರಲು ಮನಸ್ಸಿರಲಿಲ್ಲ. ಇಲ್ಲಿ ಯಾರದ್ದು ಪರಿಚಯವಿಲ್ಲ, ನಾವು ಒಂಟಿಯಾಗಿ ಜೀವಿಸಬೇಕು, ಬೇಡಮ್ಮ, ನಾವು ಅಲ್ಲೇ ಇರುತ್ತೇವೆ ಎಂದು ಹೇಳುತ್ತಿದ್ರು. ಸಮಯ ಬಂದಾಗ ಎಲ್ಲ ಸರಿಯಾಗಬಹುದು ಎಂದು ತಾತ ಹೇಳುತ್ತಿದ್ದರಂತೆ. ಒಂದು ದಿನ ತಾತನ ಆರೋಗ್ಯ ತುಂಬಾ ಹದಗೆಟ್ಟು ಅಮ್ಮನ ಆಸ್ಪತ್ರೆಗೆ ಕರೆದುಕೊಂಡು ಬಂದರು. ಆಗ ತಾತ ಅಮ್ಮನಲ್ಲಿ ಕೈ ಜೋಡಿಸಿ ಕೇಳಿದ್ರಂತೆ, ನನ್ನ ಮಗನಿಗೆ ಒಂದು ಸಹಾಯ ಮಾಡಬೇಕು, ಅವನು ಕಲಿತಿದ್ದಾನೆ, ವಿದ್ಯಾವಂತ, ಅವನಿಗೆ ಯಾರೂ ಇಲ್ಲ, ಒಂದು ಕಡೆ ಅಮ್ಮನೂ ಇಲ್ಲ, ಅವನಿಗೆ ಸಹಾಯ ಮಾಡಬೇಕಮ್ಮ. ನನ್ನ ಅಮ್ಮನಿಗೆ ಯಾರಾದರೂ ಸಂತೋಷವಾಗಿರುವುದೆಂದರೆ ತುಂಬ ಇಷ್ಟಪಡುತ್ತಿದ್ದರು. ತಾತ ಅಪ್ಪನನ್ನು ಯಾವುದಾದರೂ ಕೆಲಸಕ್ಕೆ ಸೇರಿಸಿಕೊಳ್ಳಲಿ ಎಂಬ ಉದ್ದೇಶದಿಂದ ಹೇಳಿದ್ದು. ಆದರೆ ಬಡವರು ಎಂಬ ಭೇದವನ್ನು ತೋರಿಸದೆ ತಾನೇ ಅವರನ್ನು ಮದುವೆಯಾಗಿ ಅವರ ಜೀವನವನ್ನು ಒಳ್ಳೆಯದಾಗಿಸುತ್ತೇನೆ ಎಂದು ಅಂದುಕೊಂಡರು. ತಾತನ ಮಾತನ್ನು ಒಪ್ಪಿಕೊಂಡರು. ಯಾಕಂದ್ರೆ ಅಮ್ಮ ತಾತನನ್ನು ತನ್ನ ಅಪ್ಪನ ಸಮಾನ ಎಂದು ನೋಡುತ್ತಿದ್ದರು. ಅದು ಅಲ್ಲದೆ ಅವರ ಆಸೆಯಂತೆ ಅಪ್ಪನನ್ನು ಮದುವೆಯಾದರು. ಅವರಿಬ್ಬರಿಗೆ ಮದುವೆಯಾದ ನಂತರ ನನ್ನ ತಾತ ಆಶೀರ್ವಾದವನ್ನು ಕೊಟ್ಟು ಈ ಲೋಕವನ್ನು ಬಿಟ್ಟು ಹೋದ್ರಂತೆ. ನನ್ನ ಅಮ್ಮ ಆಗರ್ಭ ಶ್ರೀಮಂತರಾಗಿರುವುದರಿಂದ ತನ್ನ ಇಚ್ಛೆಯಂತೆ ತಾನು ಮದುವೆಯಾಗಿ ಅಪ್ಪನನ್ನು ತನ್ನ ಕುಟುಂಬಕ್ಕೆ ಪರಿಚಯಿಸಿದರು. ಅವರಿಗೆ ಈಗಾಗಲೇ ತಾನು ಮದುವೆಯಾಗಿರುವ ಬಗ್ಗೆ ತಿಳಿಸಿದ್ದರು. ಆದರೆ ಯಾವುದೇ ಕಾರಣಕ್ಕೂ ನನ್ನ ಅಪ್ಪ ಒಂದು ಬಡ ಕುಟುಂಬದವನು ಎಂದು ಯಾರಲ್ಲೂ ಹೇಳಲಿಲ್ಲ.
ಇವರೊಬ್ಬ ಶ್ರೀಮಂತರು ಎಂಬಂತೆ ಎಲ್ಲರ ಮುಂದೆ ತೋರಿಸುತ್ತಿದ್ದರು. ಹೀಗೆ ಸಂತೋಷದಲ್ಲಿ ವರ್ಷಗಳು ಕಳೆದು ನಾಲ್ಕು ವರ್ಷವಾಯಿತು. ನಾಲ್ಕು ವರ್ಷ ಕಳೆದ ನಂತರ ನಾನು ಹುಟ್ಟಿದೆ. ಅವರಲ್ಲಿ ಸಂತೋಷ ಸಂಭ್ರಮ ಕೂಡಿತು. ನನ್ನ ತಾತ ನನಗೆ ಹೆಸರನ್ನಿಟ್ರು. ಅವರು ತುಂಬ ಮುದ್ದಿನಿಂದ ನನ್ನನ್ನು ಸಾಕಿದ್ರು. ಸಣ್ಣವನಿದ್ದಾಗಲೇ ನನ್ನನ್ನು ಡಾಕ್ಟರ್ ಮಾಡಬೇಕು ಎಂಬ ಆಸೆಯನ್ನು ನನ್ನ ಕುಟುಂಬಸ್ಥರು ಇಟ್ಟುಕೊಂಡಿದ್ದರು. ನಮ್ಮ ಆಸ್ಪತ್ರೆಯು ಬೆಳೆದು ದೊಡ್ಡದಾಗಿತ್ತು ಮತ್ತು ಖ್ಯಾತಿ ಪಡೆದಿತ್ತು. ನಾನು ಬೆಳೆದು ದೊಡ್ಡವನಾಗುತ್ತಾ ಬಂದೆ. ನನ್ನ ಅಜ್ಜ ಅಜ್ಜಿ ನನ್ನನ್ನು ತುಂಬ ಮುದ್ದಿಸುತ್ತಿದ್ದರು. ಅದೇ ರೀತಿ ಅಪ್ಪನು ನನ್ನನ್ನು ತುಂಬ ಪ್ರೀತಿ ಕಾಳಜಿ ವಹಿಸಿ ನೋಡಿಕೊಳ್ಳುತ್ತಿದ್ದರು. ಅಮ್ಮನಿಗಂತೂ ನನ್ನನ್ನು ಬಿಟ್ಟಿರೋದಕ್ಕೆ ಮನಸ್ಸಾಗುತ್ತಿರಲಿಲ್ಲ. ಒಂದು ದಿನ ಅಪ್ಪನಿಗೆ ಆರೋಗ್ಯ ಸರಿಯಿಲ್ಲದಾಯಿತು. ಆಗ ಅಮ್ಮ ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿಸಿದಾಗ ಅಪ್ಪನಿಗೆ ಕೊನೆಯ ಸ್ಟೇಜಿನ ಕ್ಯಾನ್ಸರ್ ಇದೆ ಎಂದು ತಿಳಿಯಿತು. ದೀರ್ಘಕಾಲದ ಚಿಕಿತ್ಸೆಯನ್ನು ಮಾಡಲಾಯಿತು. ಆದರೆ ಫಲಕಾರಿಯಾಗದೆ ಅಪ್ಪ ನಮ್ಮನ್ನು ಬಿಟ್ಟು ಹೊರಟು ಹೋದರು. ಆದರೆ ನಮಗೆ ಮಾತ್ರ ಈ ದುಃಖವನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ನಾನು ಮತ್ತು ಅಮ್ಮ ದುಃಖದಿಂದ ಅತ್ತು ಅತ್ತು ಕಂಗಾಲಾಗಿ ಬಿಟ್ಟಿದ್ದೆವು. ನಮಗೆ ಎಷ್ಟೇ ಸಮಾಧಾನ ಮಾಡಿದರೂ ಸಮಾಧಾನವಾಗುತ್ತಿರಲಿಲ್ಲ. ನಾನು ಅಪ್ಪನನ್ನು ಬಿಟ್ಟಿರಲು ಸಾಧ್ಯವಾಗದೆ ಹೊಟ್ಟೆಗೂ ಸರಿ ತಿನ್ನುತ್ತಿರಲಿಲ್ಲ. ಇದರಿಂದ ನನ್ನ ಸ್ಥಿತಿ ತುಂಬ ಗಂಭೀರವಾಗಿತ್ತು. ನನಗೂ ಜ್ವರ ಬಂದು ತುಂಬ ಕಂಗಾಲಾಗಿ ಬಿಟ್ಟೆ. ಎಷ್ಟೇ ಮದ್ದು ಮಾಡಿದರೂ ನಾನು ಸುಧಾರಿಸುತ್ತಿರಲಿಲ್ಲ. ಎರಡು ತಿಂಗಳು ನನಗೆ ಆಸ್ಪತ್ರೆಯಲ್ಲಿ ನಿರಂತರವಾಗಿ ಚಿಕಿತ್ಸೆಯನ್ನು ನೀಡಿದರು. ನನ್ನ ಅಮ್ಮನಿಗೆ ಒಂದು ಕಡೆ ಅಪ್ಪನ ಚಿಂತೆ ಆದರೆ ಇನ್ನೊಂದು ಕಡೆ ನನ್ನ ಬಗ್ಗೆ ಯೋಚನೆ ಮಾಡುತ್ತಾ ಚಿಂತಿಸುತ್ತಿದ್ದರು. ಹೇಗೋ ಚಿಕಿತ್ಸೆ ಪಡೆದ ನಂತರ ಸುಧಾರಿಸಿಕೊಂಡು ಮನೆಗೆ ಬಂದೆ. ಆದರೆ ಅಮ್ಮ ಮಾನಸಿಕವಾಗಿ ತುಂಬ ನೊಂದುಕೊಂಡಿದ್ದರು. ಆದರೆ ಎಷ್ಟೇ ನೋವಿದ್ದರೂ ನನಗೋಸ್ಕರ ಎದ್ದು ಆಸ್ಪತ್ರೆಗೆ ಹೋಗುತ್ತಿದ್ದರು. ನನ್ನ ಅಮ್ಮನಿಗೆ ದುಡಿದು ತಿನ್ನಬೇಕು ಎಂದು ಇರಲಿಲ್ಲ. ಬೇಕಾದಷ್ಟು ಆಸ್ತಿ ಅಂತಸ್ತು, ದೊಡ್ಡ ಆಸ್ಪತ್ರೆ ಇತ್ತು. ಆದರೆ ಅವರಿಗೆ ಅವರ ವೃತ್ತಿಯಲ್ಲಿ ಗೌರವ, ಪ್ರೀತಿ ಇತ್ತು. ಆದ್ದರಿಂದ ಅದನ್ನು ಮುಂದುವರಿಸಿದ್ರು. ಈ ಕಡೆ ಅಜ್ಜ ಮತ್ತು ಅಜ್ಜಿ ಅಮ್ಮನನ್ನು ಒಂಟಿಯಾಗಿ ಬಿಡಲು ಮನಸ್ಸು ಬರಲಿಲ್ಲ. ಅಮ್ಮನಿಗೆ ಇನ್ನೊಂದು ಮದುವೆ ಮಾಡುವ ತಯಾರಿಯನ್ನು ಮಾಡುತ್ತಿದ್ರು. ಆದರೆ ಅಮ್ಮ ನಾನು ಮದುವೆ ಆಗುವುದಿಲ್ಲ ಎಂದು ನಿರಾಕರಿಸುತ್ತಿದ್ರು. ಆಗ ನಾವು ಹೋದ ನಂತರ ನಿಮಗೆ ಯಾರಿದ್ದಾರೆ, ನೀನು ಮದುವೆ ಆಗಲೇಬೇಕು ಎಂದು ಹೇಳಿ ಅಜ್ಜಿ ತಾತ ಅರ್ಥ ಮಾಡಿಸುತ್ತಿದ್ದರು. ಅಮ್ಮನ ಬಾಲ್ಯದ ಗೆಳೆಯ ಹೆಂಡತಿಯನ್ನು ಕಳೆದುಕೊಂಡಿದ್ದ. ಅವರ ಹೆಂಡತಿ ಹೆರಿಗೆ ಸಮಯದಲ್ಲಿ ಮರಣ ಹೊಂದಿದ್ದರು. ಆದ್ದರಿಂದ ತನ್ನ ಮಗಳೊಂದಿಗೆ ಒಂಟಿಯಾಗಿ ಜೀವಿಸುತ್ತಿದ್ದ. ಆಗ ಅವರು ವಿದ್ಯಾವಂತರಾಗಿದ್ದರು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದರು. ಆದರೆ ಜಾತಿ ಬೇರೆಯಾಗಿತ್ತು. ನನ್ನ ಅಮ್ಮ ಜಾತಿ, ಧರ್ಮ, ಹಣ, ಅಂತಸ್ತು ಎಂದು ಯಾವುದನ್ನು ನೋಡುತ್ತಿರಲಿಲ್ಲ. ಎಲ್ಲರಲ್ಲಿಯೂ ಮಾನವೀಯತೆ ಇರಬೇಕು ಎಂದು ಹೇಳುತ್ತಿದ್ದರು. ಯಾರೋ ಒಬ್ಬರು ಅಮ್ಮನಿಗೆ ಅವರ ಸಂಬಂಧವನ್ನು ಮಾತನಾಡಿಸಿದ್ರು. ಆಗ ಅಮ್ಮ ಸರಿ ಎಂದು ಒಪ್ಪಿದ್ರು. ಅಲ್ಲಿ ಒಬ್ಬ ಮಗಳಿದ್ದಾಳೆ, ಅವಳಿಗೂ ಅಮ್ಮನ ಆರೈಕೆ ಸಿಗುತ್ತೆ, ನನ್ನ ಮಗನಿಗೂ ಅಪ್ಪನ ಪ್ರೀತಿ ಸಿಗುತ್ತೆ ಎಂದು ಮದುವೆಗೆ ಒಪ್ಪಿ ಅವರನ್ನು ಮದುವೆಯಾದರು. ನಾವು ಹೀಗೆ ನಮ್ಮದೇ ಸ್ವಂತ ಮನೆಯಲ್ಲಿ ವಾಸವಾಗಿದ್ದೆವು. ಅಲ್ಲಿ ಅವರಿಗೆ ಮನೆ, ಜಮೀನು, ದೊಡ್ಡ ಬಿಸ್ನೆಸ್ ಎಲ್ಲ ಇತ್ತು. ಆವಾಗವಾಗ ನಾವೆಲ್ಲ ಅಲ್ಲಿಗೆ ಹೋಗುತ್ತಿದ್ದೆವು. ನಮ್ಮ ಮನೆಯಲ್ಲಿ ನನ್ನ ಅಮ್ಮ, ನಾನು, ಅಪ್ಪ, ತಂಗಿ ಇದ್ದೆವು.
ನನ್ನ ಮತ್ತು ನನ್ನ ತಂಗಿಯ ವಯಸ್ಸು ಒಂದೇ ಆಗಿತ್ತು. ನಮಗೆ ಆಗ ಹನ್ನೆರಡು ವಯಸ್ಸು. ನಾನು ಚಿಕ್ಕದಿರುವಾಗ ನನ್ನ ಅಪ್ಪ ನಾನು ಸೈನಿಕ ಆಗಬೇಕು ಎಂದು ತುಂಬ ಆಸೆ ಪಟ್ಟಿದ್ರು. ಆದರೆ ಅಮ್ಮ ಕಲಿಯಬೇಕು, ಅವನು ಡಾಕ್ಟರ್ ಆಗಬೇಕು, ಜನರ ಸೇವೆಯನ್ನು ಮಾಡಬೇಕು ಎಂದೇ ಹೇಳುತ್ತಿದ್ದರು. ಹಾಗೆ ಯಾವಾಗಲೂ ನನ್ನನ್ನು ಅದೇ ಕಡೆಗೆ ಫೋಕಸ್ ಮಾಡುತ್ತಿದ್ದರು. ಹೀಗೆ ನಮ್ಮ ಜೀವನ ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿ ಸಾಗುತ್ತಿತ್ತು. ನಾನು ಮತ್ತು ನನ್ನ ತಂಗಿ ಎಸ್ ಎಸ್ ಎಲ್ ಸಿಯನ್ನು ಒಂದೇ ಸ್ಕೂಲಲ್ಲಿ ಮುಗಿಸಿದೆವು. ಅವಳು ನನ್ನನ್ನು ಅಣ್ಣ ಎಂದೇ ಕರೆಯುತ್ತಿದ್ದಳು. ನಾನು ಕೂಡ ತಂಗಿ ಎಂದೇ ಅಂದುಕೊಳ್ಳುತ್ತಿದ್ದೆ. ನಾನು ನೆಕ್ಸ್ಟ್ ಡಾಕ್ಟರ್ ಆಗಬೇಕಾದ್ರೆ ಪಿ ಸಿ ಎಂ ಬಿ ಆಯ್ಕೆ ಮಾಡಬೇಕಾಗಿತ್ತು. ಆದರೆ ನನ್ನ ತಂಗಿ ಫ್ಯಾಷನ್ ಡಿಸೈನಿಂಗ್ ಬಗ್ಗೆ ಹೆಚ್ಚು ಆಕರ್ಷಿತಳಾಗಿದ್ದಳು. ಅದೇ ಕೋರ್ಸನ್ನು ಆಯ್ಕೆ ಮಾಡಿಕೊಂಡಳು. ಹೀಗೆ ನಮ್ಮಿಬ್ಬರ ಓದು ಪೂರ್ತಿಯಾಯಿತು. ನಾನು ಎಂ ಬಿ ಬಿ ಎಸ್ ಮಾಡಬೇಕೆಂದು ಸೇರಿಕೊಂಡೆ. ಅಮ್ಮ ತಂಗಿಯ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮುಗ್ದಿದೆ, ಇನ್ನೂ ಸ್ವಲ್ಪ ಸಮಯದ ಟ್ರೈನಿಂಗ್ ಕೊಡಬೇಕಾಗಿದೆ ಎಂದು ಲಂಡನ್ನಿಗೆ ಕಳುಹಿಸಲು ಹೊರಟಿದ್ದಳು. ಯಾಕಂದರೆ ನನ್ನ ತಂಗಿ ಇಲ್ಲಿ ಕೆಲವು ಕೆಟ್ಟ ಹುಡುಗಿಯರ ಜೊತೆ ಸೇರಿ ಬದಲಾಗುವ ಅವಕಾಶವನ್ನು ತಪ್ಪಿಸಲು ಲಂಡನ್ನಿಗೆ ಹೋಗಿ ಟ್ರೈನಿಂಗ್ ಪಡೆದುಕೊಳ್ಳಬೇಕು, ಅಲ್ಲಿ ಸ್ವಲ್ಪ ಸಮಯದವರೆಗೆ ಎಕ್ಸ್ಪೀರಿಯನ್ಸನ್ನು ಪಡೆದು ನೀನು ಸ್ವಂತ ಬಿಸ್ನೆಸ್ಸನ್ನು ಮಾಡು ಎಂದು ಹೇಳುತ್ತಿದ್ರು. ಆದರೆ ಅಪ್ಪ ಅವಳು ವಿದೇಶಕ್ಕೆ ಹೋಗಲು ನಿರಾಕರಿಸ್ತಿದ್ರು. ಒಂದು ದಿನ ಅಪ್ಪ ಅಮ್ಮನಲ್ಲಿ ಜಗಳವಾಡಿದ್ರು. ನನ್ನ ಮಗಳಿಗೆ ಇಲ್ಲಿ ಬೇಕಾದಷ್ಟು ಆಸ್ತಿ ಅಂತಸ್ತು ಕೂತು ತಿನ್ನುವಷ್ಟಿದೆ, ಅವಳು ಕೆಲಸ ಮಾಡಿ ಏನೂ ಆಗಬೇಕಾಗಿಲ್ಲ, ಅವಳು ವಿದೇಶಕ್ಕೆ ಹೋಗೋದು ಬೇಡ ಎಂದು ಹೇಳಿದರು. ಆದರೆ ಅಮ್ಮ ಮಾತ್ರ ಹಠ ಮಾಡಿ ಅವಳನ್ನು ವಿದೇಶಕ್ಕೆ ಕಳುಹಿಸಿದ್ರು. ಆದರೆ ನಾನು ಎಂ ಬಿ ಬಿ ಎಸ್ ಮುಗಿಸಿ ಆಸ್ಪತ್ರೆಯಲ್ಲಿ ಡ್ಯೂಟಿಗೆ ಸೇರಿಕೊಂಡಿದ್ದೆ. ನನ್ನ ತಂಗಿ ವಾಣಿ ತನ್ನ ಫ್ಯಾಷನ್ ಡಿಸೈನ್ ಕೋರ್ಸ್ ಬಗ್ಗೆ ಹೈಯರ್ ಸ್ಟಡಿ ಮಾಡಲು ಲಂಡನ್ಗೆ ತೆರಳಿದ್ದಳು. ಆದರೆ ನಾನು ಡ್ಯೂಟಿ ಮುಗಿಸಿ ಒಂದು ದಿನ ಮನೆಗೆ ಬರುತ್ತಿರುವಾಗ ಮನೆಯಲ್ಲಿ ಅಪ್ಪ ಸುಮ್ಮನೆ ಮಾತನಾಡದೆ ಕೂತಿದ್ದರು. ಒಳಗಡೆಯಿಂದ ಲಾಯರ್ ಬರುತ್ತಿದ್ದರು. ನಾನು ಏನಾಯ್ತಪ್ಪ, ಯಾಕೆ ಸುಮ್ಮನೆ ಕೂತಿದ್ದೀರಾ, ಅಮ್ಮ ಎಲ್ಲಿ ಎಂದು ಕೇಳಿದೆ. ಆಗ ಅಮ್ಮ ಒಳಗಡೆ ಇದ್ದಾಳೆ ಎಂದು ಹೇಳಿದರು. ನೇರವಾಗಿ ಹೋದಾಗ ಒಬ್ಬರು ಲಾಯರ್ ಅಲ್ಲೇ ಇದ್ರು. ಏನಮ್ಮ, ಏನು ವಿಷಯ ಎಂದು ಕೇಳಿದೆ. ನೋಡು ಮಗನೇ, ನಾನು ನನ್ನ ಆಸ್ಪತ್ರೆಯನ್ನು ನಿನ್ನ ಹೆಸರಿಗೆ ಮಾಡಬೇಕು ಅಂತ ಅಂದುಕೊಂಡಿದ್ದೇನೆ. ಈ ಆಸ್ಪತ್ರೆಯನ್ನು ನನ್ನ ಮಗುವಿನಂತೆ ತುಂಬ ಪ್ರೀತಿಯಿಂದ ಕಟ್ಟಿ ಬೆಳೆಸಿದ್ದೇನೆ. ಇದರಲ್ಲಿ ನನಗೆ ಪ್ರೀತಿ ಗೌರವ ತುಂಬ ಜಾಸ್ತಿ. ಇದು ಬಡವರಿಗೆ ಸಹಾಯವಾಗಲಿ ಎಂದು ಕಟ್ಟಿದ ಆಸ್ಪತ್ರೆ. ಇದರಲ್ಲಿ ನೀನು ಸೇವೆಯನ್ನು ಮಾಡಬೇಕು ಅಂತ ನನ್ನ ಆಸೆಯಾಗಿತ್ತು. ಹಾಗೇನೇ ನೀನು ನಿನ್ನ ಸೇವೆಯನ್ನು ಪ್ರಾರಂಭಿಸಿದ್ಯಾ. ಇನ್ನು ನೀನು ಇದನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಇನ್ನೂ ಎತ್ತರಕ್ಕೆ ಬೆಳೆಸಬೇಕು, ನಮ್ಮ ಹೆಸರನ್ನು ಇನ್ನೂ ಎತ್ತರಕ್ಕೆ ಹಾರಾಡಿಸಬೇಕು ಅಂತ ಅಮ್ಮ ನನ್ನ ಜೊತೆ ಹೇಳಿದರು. ಸರಿ ಅಮ್ಮ, ನೀನು ನನ್ನ ಜೊತೆ ಇರುವಾಗ ನಾನ್ಯಾಕೆ ಭಯಪಡಬೇಕು? ಆದರೆ ಇಷ್ಟು ಅರ್ಜೆಂಟಾಗಿ ಯಾಕೆ ನನ್ನ ಹೆಸರಿಗೆ ಬರೆಯಬೇಕಿತ್ತು? ಇಲ್ಲ ಮಗನೇ, ನಾನು ಈಗಲೇ ನಿನ್ನ ಹೆಸರಿಗೆ ಬರೆದ್ರೆ ನಿನ್ನ ಜವಾಬ್ದಾರಿ ತುಂಬ ಗಂಭೀರವಾಗಿ ಇರುತ್ತೆ. ನೀನು ಚೆನ್ನಾಗಿ ನೋಡ್ತೀಯ, ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸ್ತೀಯ ಎಂಬ ನಂಬಿಕೆಯಲ್ಲಿ ಬರೆಸಿದ್ದೇನೆ. ಮತ್ತು ಈ ಆಸ್ತಿ ಮನೆಯನ್ನು ಕೂಡ ನಿನಗೆ ಬರೆದಿದ್ದೇನೆ.
ನಿನ್ನ ತಂಗಿಗೆ ಬಿಸ್ನೆಸ್ ಕಂಪನಿಗಳನ್ನು ಬರೆದುಕೊಟ್ಟಿದ್ದೇನೆ ಮತ್ತು ಅವಳ ಮದುವೆಗೆ ಬೇಕಾದಷ್ಟು ತೆಗೆದು ಇಟ್ಟಿದ್ದೇನೆ ಎಂದು ಹೇಳಿದರು. ಇದರ ಬಗ್ಗೆ ನಿನ್ನ ಅಭ್ಯಂತರ ಏನಾದರೂ ಇದೆಯಾ ಎಂದು ನನ್ನಲ್ಲಿ ಕೇಳಿದರು. ಇಲ್ಲಮ್ಮ, ಯಾಕೆ ನಾನು ವಿರೋಧಿಸಬೇಕು, ಅದು ನನ್ನ ತಂಗಿ ತಾನೆ ಎಂದು ನಾನು ಹೇಳಿದೆ. ಸರಿ ಎಂದು ನಾವು ಪೇಪರ್ಗೆಲ್ಲ ಸಹಿ ಹಾಕಿಸಿ ಲಾಯರ್ ಹೊರಟು ಹೋದರು. ಮತ್ತೆ ಊಟ ಮಾಡಿ ಮಲಗಿದೆವು. ಆದರೆ ಮರುದಿನನೇ ತಂಗಿ ಊರಿಗೆ ಬಂದಿದ್ದಳು. ಯಾಕೆ ಎಂದು ಕೇಳಿದರೆ, ಇಲ್ಲ, ನಾನು ಇಲ್ಲೇ ಬಿಸ್ನೆಸ್ ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಿದ್ದಳು. ಹೀಗೆ ದಿನಗಳು ಮುಂದುವರಿಯುತ್ತಿತ್ತು. ನಾನು ಒಳ್ಳೆಯ ಹೆಸರನ್ನು ಆಸ್ಪತ್ರೆಯಲ್ಲಿ ಪಡೆಯುತ್ತಿದ್ದೆ. ನನ್ನ ಅಮ್ಮ ಕೂಡ ಆಸ್ಪತ್ರೆಗೆ ಬರುತ್ತಿದ್ದರು. ಆದರೆ ದಿನ ಹೋಗುತ್ತಿದ್ದಂತೆ ಅಮ್ಮನ ಆರೋಗ್ಯದಲ್ಲಿ ಏನೋ ಏರುಪೇರಾಯಿತು. ಏನಾಯಿತು ಹೇಗಾಯಿತು ಗೊತ್ತಿಲ್ಲ. ಆದರೆ ಅವರು ಮನೆಯಲ್ಲಿದ್ದರು. ನಾನು ಆಸ್ಪತ್ರೆಗೆ ಹೋಗಿ ನನ್ನ ಸೇವೆಯನ್ನು ಮಾಡಿ ಬರುತ್ತಿದ್ದೆ. ಒಂದು ದಿನ ಸಡನ್ ಆಗಿ ಅಮ್ಮ ಆಸ್ಪತ್ರೆಗೆ ಬಂದರು. ಯಾಕಂದ್ರೆ ಅಲ್ಲಿ ಬೇರೆನೇ ಗೋಲ್ಮಾಲ್. ಅಂದರೆ ನಮ್ಮ ಆಸ್ಪತ್ರೆ ಉಚಿತವಾಗಿ ಸೇವೆಯನ್ನು ನೀಡುವ ಆಸ್ಪತ್ರೆಯಾಗಿತ್ತು. ಆದರೆ ಇಲ್ಲಿ ಲಂಚ, ಪ್ರೈವೇಟ್ ಕಂಪನಿಯ ಔಷಧಿಯನ್ನು ಹಣಕ್ಕಾಗಿ ಮಾರಾಟ ಮಾಡಲಾಗುತ್ತಿತ್ತು. ರಿಜಿಸ್ಟ್ರೇಷನ್ ಫೀಸನ್ನು ತೆಗೆಯಲಾಗುತ್ತಿತ್ತು. ಡಾಕ್ಟರ್ ಚಾರ್ಜ್ ತೆಗೆಯುತ್ತಿದ್ದರು. ಅದು ಯಾವುದು ಅಮ್ಮನಿಗೆ ಗೊತ್ತಿರಲಿಲ್ಲ, ನನಗೂ ಅರಿವಿಗೆ ಬಂದಿರಲಿಲ್ಲ. ಆದರೆ ಅಮ್ಮನಿಗೆ ಗೊತ್ತಾದಾಗ ತುಂಬ ನೊಂದು ಹೋದರು. ಈ ರೀತಿ ಇಲ್ಲಿ ಅವ್ಯವಹಾರ ಮಾಡುವುದು ಯಾರೆಂದು ಟೆನ್ಷನ್ ಆದರು. ಇದರ ಮೇಲೆ ಸಾರ್ವಜನಿಕವಾಗಿ ಆರೋಪಗಳು ಬರಲು ಪ್ರಾರಂಭವಾಯಿತು. ಈಗ ಆಸ್ಪತ್ರೆಯವರು ಹಣ ಮಾಡುತ್ತಿದ್ದಾರೆ, ಮಗ ಹಣಕ್ಕಾಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿದ್ದಾನೆ, ಹಾಗೆ ಹೀಗೆ ಎಂದೆಲ್ಲ ಹೇಳುತ್ತಿದ್ರು. ಅಲ್ಲಿ ಬಿಸ್ನೆಸ್ ನಡೆಯುತ್ತಿದೆ, ರೋಗಿಗಳಿಗೆ ಸೇವೆ ಇಲ್ಲ ಎಂದೆಲ್ಲ ಹೇಳುತ್ತಿದ್ರು. ಅದನ್ನು ಕೇಳಿ ಅಮ್ಮನಿಗೆ ಒಂದು ದಿನ ಹಾರ್ಟ್ ಅಟ್ಯಾಕ್ ಆಯಿತು. ಇದನ್ನು ನನಗೆ ಸಹಿಸಲು ಸಾಧ್ಯವಾಗಲಿಲ್ಲ. ನಾನು ಅಮ್ಮನನ್ನು ಉಳಿಸಿಕೊಳ್ಳಲು ತುಂಬ ಪ್ರಯತ್ನಪಟ್ಟೆ. ಆದರೆ ಅಮ್ಮ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದರು. ನಾನು ಇದೇ ಚಿಂತೆಯಲ್ಲಿ ಮುಳುಗಿ ಹೋಗಿದ್ದೆ. ಆಸ್ಪತ್ರೆ ಕಡೆ ಕೂಡ ಹೋಗುತ್ತಿರಲಿಲ್ಲ. ಅಲ್ಲಿ ಏನಾಗುತ್ತಿದೆ ಹೇಗಾಗುತ್ತಿದೆ ಎಂದು ನಾನು ಚಿಂತಿಸುತ್ತಿರಲಿಲ್ಲ. ನನ್ನ ಆರೋಗ್ಯವು ತುಂಬ ಹೀನಾಯವಾಗಿತ್ತು. ಅಂದರೆ ಮಾನಸಿಕವಾಗಿ ನೊಂದು ಹೋಗಿದ್ದೆ. ಸರಿಯಾಗಿ ನಾನು ಹೊಟ್ಟೆಗೆ ಆಹಾರವನ್ನು ತಿನ್ನುತ್ತಿರಲಿಲ್ಲ. ಒಂದು ದಿನ ಹೇಗೋ ನಾನು ಸುಧಾರಿಸಿಕೊಂಡು ಹೋಗುತ್ತೇನೆ ಎಂದು ಹೊರಟಾಗ ನನ್ನ ತಂಗಿ, ಅಣ್ಣ ನೀನು ಈಗ ನಿನ್ನ ಆರೋಗ್ಯವನ್ನು ಸುಧಾರಿಸಿಕೊ, ಮತ್ತೆ ಆಸ್ಪತ್ರೆ ಕಡೆ ಹೋಗು ಎಂದು ಹೇಳಿದಳು. ಅಲ್ಲಿ ಯಾರು ನೋಡ್ಕೊಳ್ತಾರೆ ಅಂದಾಗ ನಾನು ಹೀಗೋ ಆಗೋ ಹೋಗಿ ನೋಡಿ ಪರಿಶೀಲಿಸುತ್ತೇನೆ, ನೀನು ಚಿಂತೆ ಮಾಡಬೇಡ ಎಂದು ಹೇಳಿದಳು. ಹೀಗೆ ನಾನು ಆರೋಗ್ಯದಲ್ಲಿ ದಿನದಿಂದ ದಿನಕ್ಕೆ ಸ್ವಲ್ಪ ಸ್ವಲ್ಪ ಸುಧಾರಿಸ್ತಿದ್ದೆ. ಆದರೆ ತಂಗಿ ವಾಣಿ, ನೀನು ಹೋಗಬೇಡ, ನಾನು ನೋಡ್ತಾ ಇದ್ದೇನೆ, ನೀನು ಸರಿಯಾಗಿ ಹುಷಾರಾಗು, ಮತ್ತೆ ಹೋಗುವಿಯಂತೆ ಎಂದು ನನ್ನನ್ನು ತಡೆದಳು. ಸರಿ, ನನ್ನ ತಂಗಿ ನೋಡುತ್ತಿದ್ದಾಳಲ್ಲ ಎಂದು ನಾನು ಸ್ವಲ್ಪ ವಿಶ್ರಾಂತಿಯನ್ನು ಪಡೆಯುತ್ತಿದ್ದೆ. ನನಗೆ ಯಾವಾಗಲೂ ಅಮ್ಮ ನನ್ನನ್ನು ಬಿಟ್ಟು ಹೋದ್ಲಲ್ಲ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಎಂಬ ಚಿಂತೆನೆ ಕಾಡ್ತಿತ್ತು. ನಾನು ಮನೆಯಲ್ಲಿದ್ದು ಮೂರು ವಾರ ಆಗಿತ್ತು. ಮತ್ತೆ ಒಂದು ದಿನ ನಾನು ಹೊರಡುತ್ತೇನೆ ಎಂದು ಹೊರಟೆ. ಆಗ ನನ್ನ ಅಪ್ಪ ಮತ್ತು ತಂಗಿ, ಇಲ್ಲ ಮಗನೇ, ನೀನೀಗ ಹೋಗಬೇಡ, ಅಲ್ಲಿ ಎಲ್ಲ ಸರಿಯಾಗಿ ನಡೆಯುತ್ತಿದೆ, ನೀನೇನು ಚಿಂತೆ ಮಾಡಬೇಡ, ನೀನಿಲ್ಲಿ ಮಲಗು ಎಂದು ಹೇಳಿದರು. ಆದರೆ ಅವರ ಮಾತಿನಲ್ಲಿ ಏನೋ ಸಂಶಯ ನನಗೆ ಮೂಡ್ತಿತ್ತು. ಈಗ ನನ್ನ ಆರೋಗ್ಯ ತುಂಬ ಸುಧಾರಿಸಿಕೊಂಡಿದೆ, ಇನ್ನೂ ನಾನು ಹೋಗಬಾರ್ದು ಎಂದು ಯಾಕೆ ತಡೆಯುತ್ತಿದ್ದಾರೆ? ಪ್ರತಿ ಮಾತು ಮಾತಿಗೂ ಬೇಡ ಬೇಡ ಎಂದು ಹೇಳುತ್ತಿದ್ದಾರಲ್ಲ, ಯಾರಾದರೂ ಹಾಗೆ ಹೇಳ್ತಾರಾ? ಒಮ್ಮೆ ಹೋಗಿ ನೀನು ನೋಡಿ ಬಾ ಎಂದು ಹೇಳುತ್ತಿದ್ರಲ್ಲ. ಅದು ಅಲ್ಲದೆ ಅಮ್ಮ ಸಾಯುವ ಮುಂಚೆ ಅಲ್ಲಿ ಏನೋ ಕಿತಾಪತಿ ಕೂಡ ನಡೆದಿತ್ತು. ಈಗ ಏನು ಹೇಗಾಗಿದೆ ಎಂದು ಯೋಚನೆ ಮಾಡಿ ಮಲಗಿದೆ. ಮರುದಿನ ನಾನು ಅವರ ಮುಂದೆ ಸುಮ್ಮನೆ ಮಲಗಿದ ಹಾಗೆ ನಾಟಕವಾಡಿದೆ. ಅವರು ನಾನು ಮಲಗಿಬಿಟ್ಟಿದ್ದೇನೆ ಎಂದು ಅಂದುಕೊಂಡಿದ್ದರು. ನನ್ನ ತಂಗಿ ಡ್ಯೂಟಿಗೆ ಹೋದಳು. ಅಪ್ಪ ಒಳಗಡೆ ಇದ್ದರು. ನಾನು ಅವರಿಗೆ ಹೇಳದೇನೆ ನೇರವಾಗಿ ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆ ಹತ್ತಿರ ಸಮೀಪಿಸುತ್ತಿದ್ದಂತೆ ನನ್ನ ಕಣ್ಣು ಒಮ್ಮೆಲೆ ಮಂಜಾವರಿಸಿತು. ಆಗ ನಾನು ನನ್ನ ಕಣ್ಣನ್ನು ಒರೆಸುತ್ತಾ ಕಣ್ಣನ್ನು ತೆರೆದು ನೋಡಿದೆ. ಆಗ ಅಲ್ಲಿ ಆಸ್ಪತ್ರೆ ಇದ್ದ ಕಟ್ಟಡ ಪೂರ್ತಿಯಾಗಿ ಬದಲಾವಣೆಯಾಗಿತ್ತು. ನನ್ನ ಅಮ್ಮನ ಹೆಸರನ್ನು ಹಾಕಲಾಗಿದ್ದ ಆಸ್ಪತ್ರೆಯಲ್ಲಿ ವಾಣಿ ನರ್ಸಿಂಗ್ ಹೋಮ್ ಎಂದು ಬರೆಯಲಾಗಿತ್ತು. ಅಮ್ಮನ ಫೋಟೋವನ್ನು ತೆಗೆದು ಅಲ್ಲಿ ಅಪ್ಪನ ಫೋಟೋವನ್ನು ಅಳವಡಿಸಿದ್ದರು. ನನಗೆ ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಭಾರವಾಗ್ತಿತ್ತು. ಅಯ್ಯೋ ದೇವ್ರೆ, ಇದೆಲ್ಲ ಯಾರು ಈ ರೀತಿ ಕೆಲಸ ಮಾಡಿದ್ದು? ಬೇರೆ ಯಾರಾಗಿರ್ತಾರೆ? ಈ ಪಾಪಿಗಳು, ಮೋಸಗಾರರು ಎಂದೆಲ್ಲ ನಾನು ಅಂದುಕೊಂಡು ಕೋಪದಲ್ಲಿ ಒಳಗಡೆ ಬಂದೆ. ಆಗ ಒಳಗಡೆ ಎಲ್ಲವೂ ಕೂಡ ಬದಲಾವಣೆಯಾಗಿತ್ತು. ಪ್ರತಿ ಎಂಟ್ರೆನ್ಸ್ ರಿಜಿಸ್ಟರ್ ಏರಿಕೆಯಾಗಿತ್ತು. ಅಲ್ಲಿಯ ಮೆಡಿಸಿನ್ಸ್ಗಳು ಕಾಸ್ಟ್ಲಿಯಾದ ಮೆಡಿಸಿನ್ಸ್ಗಳಾಗಿತ್ತು. ಬಂದವರೆಲ್ಲ ಹೋಗುವಾಗ ಹಣವಿಲ್ಲದೆ ದಿನವನ್ನು ಮುಂದೂಡುತ್ತಾ ಹಣದ ವ್ಯವಸ್ಥೆಯನ್ನು ಮಾಡುತ್ತಾ ಮತ್ತೆ ಡಿಸ್ಚಾರ್ಜ್ ಮಾಡುತ್ತಾ ಹೋಗ್ತಾ ಇದ್ರು. ಎಷ್ಟೋ ಪಾರ್ಟಿಗಳು ಅಳುತ್ತಿದ್ರು. ಅದನ್ನೆಲ್ಲ ನೋಡಲು ನನ್ನಿಂದ ಸಾಧ್ಯನೇ ಆಗುತ್ತಿರಲಿಲ್ಲ. ಯಾಕಂದ್ರೆ ಒಮ್ಮೆ ಇಲ್ಲಿ ದಾಖಲಾದವರು ಡಿಸ್ಚಾರ್ಜ್ ಮಾಡಿ ಹೋಗುವ ಸಮಯ ಮೀರ್ತಿತ್ತು. ಬಂದವರೆಲ್ಲರೂ ಇಲ್ಲಿ ಎರಡು ಮೂರು ಲಕ್ಷಗಳು ದಾಟುತ್ತದೆ ಎಂದು ಅಂದುಕೊಂಡು ಬಂದಿರುವುದಿಲ್ಲ. ಅದು ಗೊತ್ತಾದಾಗ ಅವರು ಏನು ಮಾಡಲು ತೋಚಲಾಗದೆ ಕಂಗಾಲಾಗುತ್ತಾರೆ. ಅವರನ್ನು ಇವರನ್ನು ಇನ್ಫ್ಲುಯೆನ್ಸಿಗೆ ಕರೆದುಕೊಂಡು ಬರುತ್ತಿದ್ದರು. ಎಷ್ಟು ಮಂದಿ ಪೊಲಿಟಿಷಿಯನ್ಸ್ಗಳ ಜೊತೆ ಮಾತನಾಡಿಸುತ್ತಿದ್ದರು. ಕೆಲವರು ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತಿದ್ದರು. ಹೀಗೆ ಅಲ್ಲಿಯ ವಾತಾವರಣ ಪೂರ್ತಿಯಾಗಿ ಬದಲಾವಣೆಯಾಗಿತ್ತು. ನನ್ನ ಅಮ್ಮ, ನನ್ನ ಅಜ್ಜ ಬಡವರ ಏಳಿಗೆಗಾಗಿ, ಬಡವರಿಗೆ ಸಹಾಯವಾಗಲೆಂದು ಈ ಆಸ್ಪತ್ರೆಯನ್ನು ಕಟ್ಟಿದ್ದರು. ಅವರ ಹೆಸರನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾರೆ ಪಾಪಿಗಳು ಎಂದು ನಾನು ಒಳಗಡೆ ಹೋದೆ. ಆಗ ಒಬ್ಬರ ಹತ್ರ ಕೇಳಿದೆ, ಈ ಆಸ್ಪತ್ರೆ ಯಾರು ನೋಡಿಕೊಳ್ಳುತ್ತಿದ್ದಾರೆ ಎಂದು. ಆಗ ಅವರು ರಿಸೆಪ್ಷನ್ ತೋರಿಸಿ ಅಲ್ಲಿದೆ ಎಂದು ಹೇಳಿದರು. ಅಲ್ಲಿದ್ದವರಿಗೆ ನನ್ನ ಪರಿಚಯ ಈಗಾಗಲೇ ಇತ್ತು. ಪಾಪ ಕೆಲವರ ಮುಖ ನನ್ನನ್ನು ನೋಡುವಾಗ ಸಪ್ಪಗಾಗುತ್ತಿತ್ತು. ನಾನು ನೇರವಾಗಿ ಆಫೀಸ್ ಕಡೆ ಹೋದೆ. ಅಲ್ಲಿ ವೀಲ್ಚೇರಲ್ಲಿ ತಿರುಗುತ್ತಾ ವಾಣಿ ಇದ್ಲು. ನನ್ನನ್ನು ನೋಡಿ ಕೋಪದಲ್ಲಿ ಅವಳ ಮುಖದ ಬಣ್ಣನೇ ಬದಲಾಯಿತು. ಅವಳನ್ನು ನಾನು ಆ ಸಮಯದಲ್ಲಿ ಮೋಸಗಾತಿ, ಯಾಕೆ ಹೀಗೆ ಮಾಡಿದೆ, ನಿನಗೆ ನಾವು ಏನು ಅನ್ಯಾಯ ಮಾಡಿದ್ದೇವೆ, ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಹೇಳಿ ಅಲ್ಲಿಂದ ವಾಪಸ್ ಬರೋಕೆ ತಿರುಗಿದಾಗ ಇನ್ನೇನು ನನ್ನ ಮುಖವಾಡ ಕಳಚಿ ಬೀಳುತ್ತೆ ಎಂದು ಅವಳಿಗೆ ಗೊತ್ತಿತ್ತು. ಆಗಲೇ ಯಾವುದೋ ಒಂದು ಭಾರಿ ಗಾತ್ರದ ಕಬ್ಬಿಣದ ರಾಡನ್ನು ತಲೆಗೆ ಬಾರಿಸಿದಳು. ನಾನಾಗ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದೆ. ಮತ್ತೆ ನನಗೆ ಹದಿನಾಲ್ಕು ವರ್ಷ ಆದ ನಂತರ ಕೋಮಾದಿಂದ ಎಚ್ಚರವಾದಾಗಲೇ ನಾನು ನನ್ನ ತಂಗಿ, ನನ್ನ ಅಪ್ಪ ಮತ್ತು ಅಲ್ಲಿ ಒಬ್ಬರು ಡಾಕ್ಟರನ್ನು ಕಂಡೆ. ಅವರು ನನ್ನನ್ನು ಕೋಮಾದ ಸ್ಥಿತಿಯಲ್ಲಿ ಇಡಬೇಕು, ಜೀವಂತ ಶವವಾಗಿ ಇರಬೇಕು ಎಂದು ಕಾಯುತ್ತಿದ್ದರು. ಯಾಕಂದ್ರೆ ಅವರಿಗೆ ನಾನು ಸಾಯಬಾರ್ದು. ನನ್ನ ಅಮ್ಮ ಆಸ್ಪತ್ರೆಯನ್ನು ನನ್ನ ಹೆಸರಲ್ಲಿ ಬರೆದು ಹೋಗಿದ್ದರು. ನನ್ನ ತಂಗಿಗೋಸ್ಕರ ದೊಡ್ಡ ದೊಡ್ಡ ಕಂಪನಿಗಳನ್ನು ಅವಳ ಹೆಸರಿಗೆ ಬರೆದಿದ್ದರು. ಆದರೆ ಅಮ್ಮನಿಗೆ ಇಲ್ಲಿ ಅವರು ಮಾಡುವ ಅಂದರೆ ಅಪ್ಪ ಮಗಳು ಮಾಡುವ ಅವ್ಯವಹಾರದ ಬಗ್ಗೆ ಗೊತ್ತಾಗಿ ಮೋಸಗಾರರು ಎಂದು ತಿಳಿದು ಬೇಸರಗೊಂಡು ಅವಳ ಹೆಸರಿಗೆ ಬರೆದಿದ್ದ ಎಲ್ಲ ಆಸ್ತಿಯನ್ನು ಪುನಃ ನನ್ನ ಹೆಸರಿಗೆ ಬರೆದಿದ್ದರು. ಈಗ ಎಲ್ಲ ಆಸ್ತಿಗಳು ನನ್ನ ಹೆಸರಲ್ಲಿತ್ತು. ಅದಕ್ಕೋಸ್ಕರ ಅವರು ನನ್ನನ್ನು ಸಾಯಲು ಬಿಡುತ್ತಿರಲಿಲ್ಲ. ನಾನು ಆಫೀಸ್ನ ಒಳಗಡೆ ಹೋಗುವುದಕ್ಕಿಂತ ಮುಂಚೆ ಲಾಯರ್ಗೆ ಮೆಸೇಜನ್ನು ಕಳಿಸಿದ್ದೆ. ಒಂದು ವೇಳೆ ನನ್ನ ಮರಣವಾದರೆ ನನ್ನ ಎಲ್ಲ ಆಸ್ತಿ ಸಂಪತ್ತುಗಳು ಸರ್ಕಾರಿ ಆಸ್ಪತ್ರೆಗೆ ಸೇರಬೇಕು ಎಂದು ನಾನು ಬರೆದಿದ್ದೆ ಮತ್ತು ಉಳಿದಿರುವ ಆಸ್ತಿಗಳೆಲ್ಲ ಅನಾಥಾಶ್ರಮಕ್ಕೂ ನೀಡಬೇಕು ಎಂದು ಬರೆದಿದ್ದೆ. ಇದರಿಂದಾಗಿ ನನ್ನ ತಂಗಿಗೆ ನನ್ನನ್ನು ಸಾಯಿಸಲು ಆಗುತ್ತಿರಲಿಲ್ಲ. ಅದಕ್ಕೋಸ್ಕರ ನನ್ನನ್ನು ಈ ನರಕದಲ್ಲಿ ಇಟ್ಟಿದ್ದರು. ಆದರೆ ನನಗೆ ಎಚ್ಚರ ಬರುತ್ತಿದ್ದಂತೆ ನನ್ನ ಕಣ್ಣ ಮುಂದೆ ನನ್ನನ್ನು ನೋಡಿಕೊಳ್ಳಲು ಬಂದವರು ಬೇರೆ ಯಾರೂ ಅಲ್ಲ, ನನ್ನ ಅಪ್ಪ, ತಂಗಿ ಮತ್ತು ಅಲ್ಲಿಯ ವಾರ್ಡ್ ಬಾಯ್ ಆಗಿದ್ದರು. ನನ್ನನ್ನು ನೋಡುತ್ತಿದ್ದಂತೆ ಗಾಬರಿಗೊಂಡು ಎದ್ನೋ ಬಿದ್ನೋ ಎಂದು ಓಡಿ ಹೋದರು. ಆದರೂ ನನ್ನ ತಂಗಿ ಅದರ ಒಳಗಡೆ ಸಿಕ್ಕಿಕೊಂಡಳು. ನಾನು ಬೇಗನೆ ಪೊಲೀಸರಿಗೆ ಫೋನ್ ಮಾಡಿದೆ. ಆದಷ್ಟು ಬೇಗನೆ ಬರಬೇಕು ಎಂದು ಹೇಳಿದೆ. ಅವರು ಬಂದು ನನ್ನ ತಂಗಿಯನ್ನು ಅರೆಸ್ಟ್ ಮಾಡಿದ್ರು. ತಂಗಿ ತಾನು ಮಾಡಿದ ತಪ್ಪಿಗೆ ಸತತವಾಗಿ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸಿದಳು. ಅಪ್ಪನನ್ನು ಕನಿಕರದಿಂದ ಅಮ್ಮನಿಗೋಸ್ಕರ ಬಿಟ್ಟೆ. ಈಗ ನನ್ನ ಅಮ್ಮನ ಆಸೆಯಂತೆ ಆಸ್ಪತ್ರೆಯ ಹೆಸರನ್ನು ಬದಲಾಯಿಸಿ ಬಡಜನರಿಗಾಗಿ ಸಹಾಯವಾಗಲು ಉಚಿತವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಉಚಿತವಾದ ಔಷಧಿಗಳನ್ನು ನೀಡುತ್ತಾ ಎಲ್ಲ ವ್ಯವಸ್ಥೆಯು ಚಿಕಿತ್ಸೆಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಾಗಿತ್ತು. ಈಗ ಜನರೆಲ್ಲ ಸಂತೋಷದಿಂದ ಬಂದು ಸುಧಾರಿಸಿಕೊಂಡು ಹೋಗ್ತಿದ್ರು. ಮನುಷ್ಯರಿಗೆ ಹಣ ಸಂಪತ್ತುಗಿಂತ ಮಾನವೀಯತೆ ಅನ್ನೋದು ಮುಖ್ಯವಾಗಿರಬೇಕು. ಆಸ್ತಿಗೆಂದು ಎಷ್ಟೋ ಮಂದಿ ಕಿತ್ತಾಡ್ತಾರೆ, ಕೊಲೆ ಮಾಡ್ತಾರೆ. ಆದರೆ ಆಸ್ತಿಯನ್ನು ಯಾರೂ ಸಾಯುವಾಗ ತೆಗೆದುಕೊಂಡು ಹೋಗೋದಿಲ್ಲ. ಇದ್ದಾಗ ಮಾಡಿದ ಒಳ್ಳೆಯ ಗುಣ, ಒಳ್ಳೆಯ ಹೆಸರು ಮಾತ್ರ ನಮ್ಮನ್ನು ಸದಾಕಾಲ ಚಿರಂಜೀವಿಯನ್ನಾಗಿ ಇಡುತ್ತದೆ. ಆಸ್ತಿ, ಅಂತಸ್ತು, ಹಣ ಎಂದು ನಾವು ಸಂಬಂಧಗಳಿಗೆ ಬೆಲೆ ಕಟ್ಟಿಕೊಳ್ಬಾರ್ದು. ನಮ್ಮ ಸಂಬಂಧವು ಯಾವತ್ತೂ ಪವಿತ್ರವಾಗಿರಬೇಕು. ಕಥೆ ಇಷ್ಟ ಆದರೆ ಲೈಕ್ ಮಾಡಿ.